Hi hello ನಮಸ್ಕಾರ, ನೀವು ನೋಡ್ತಾ ಇದ್ರ Speed News Kannada. ನಾನು ಐಶ್ವರ್ಯ ಗೌಡ. ದರ್ಶನ್ ಅವರ 49ನೇ ವರ್ಷದ ಹುಟ್ಟುಹಬ್ಬ ಎಲ್ಲೆಡೆ ಮನೆ ಮಾಡಿರುವಂಥದ್ದು ಸಂಭ್ರಮಾಚರಣೆಯ ಒಂದೊಳ್ಳೆ ಗಳಿಗೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆದ್ರೆ ಅವರ ಅನುಪಸ್ಥಿತಿಯಲ್ಲೂ ಕೂಡ ಅಷ್ಟೇ ಅವರ ಅಭಿಮಾನಿಗಳು ಪ್ರಸಾದ ವಿನಿಯೋಗದ ರೀತಿ ಹಂಚ್ತಾ ಇರುವಂತಹದ್ದು, ಒಳ್ಳೊಳ್ಳೆ ಸಂಭ್ರಮಾಚರಣೆಗಳು ಮನೆ ಮಾಡಿರುವಂಥದ್ದು. ಇನ್ನು ಕರಿಯ ಸಿನಿಮಾ ಕೂಡ ರೀ ರಿಲೀಸ್ ಆಗಿರುವಂಥದ್ದು. ಇದೆಲ್ಲದರ ನಡುವೆ ಇವತ್ತು ಆಟೋ ರಾಜ ಅವರು ಕೂಡ ಅಷ್ಟೇ ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಮಾಡ್ಕೊಂಡಿರುವಂಥದ್ದು ದರ್ಶನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ. ಅವರೇ ಇದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, ಮೊದಲೇದಾಗಿ ಇವಾಗ ನೀವು ಅನ್ನ ಸಂತರ್ಪಣೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಯಾಕೆ, ಏನು ರೀಸನ್ ಅಂತ?
ಹೌದು ಮೇಡಮ್, ನಮ್ ಬಾಸ್ ಹೇಳಿತ್ತು ಹಸ್ತೋರ್ಗೆ ಅನ್ನ ಕೊಡಿ ಅಂತ ಮೇಡಮ್, ಸರಿನಾ? ಇವತ್ತು ಅವ್ರು ನಮ್ ಜೊತೆ ಇಲ್ದಿರ್ಬೋದು ಮೇಡಮ್, ನಮ್ ಮನ್ಸಲ್ಲಿ ಯಾವತ್ತು ಇರ್ತಾರೆ. ಅವ್ರು ಹುಟ್ಟೋ ಹಬ್ಬಕ್ಕೆ ಒಂದ್ ನಮ್ ಕೈಲಾಗೋ ಸಹಾಯ ಒಂದ್ 10 ಜನಕ್ಕಾರ ಊಟ ಕೊಡೋಣ ಅಂತ ಮಾಡಿದೀನಿ ಮೇಡಮ್, ಅಷ್ಟೇ, ಬೇರೆ ಏನಿಲ್ಲ. ಪ್ರತಿ ವರ್ಷನೂ ಅಷ್ಟೇ ಮೇಡಮ್, ಅವ್ರು ಇದ್ದಾಗೂ ಅಷ್ಟೇ ಪ್ರತಿ ಎಷ್ಟೋ ಜನ ಫ್ಯಾಮಿಲಿಗಳು ಊಟ ಮಾಡಿದ್ದಾರೆ. ಅದೇ ತರ ಇವಾಗ ಅವ್ರಿಲ್ಲ, ಅವ್ರ ಅಭಿಮಾನಿಗಳಾಗಿ ನಾವು ಆ ಕೆಲಸ ಮಾಡ್ತಾ ಇದೀವಿ ಮೇಡಮ್, ಅಷ್ಟೇ. ಹಾ ಮೇಡಮ್.
ಈ ಹಿಂದೆ ಇಲ್ಲ ಅವ್ರನ್ನ ಭೇಟಿಯಾಗುವಂತ ಕೆಲಸ ಮಾಡಿರೋ ದರ್ಶನ್ ಅವ್ರನ್ನ?
ಇಲ್ಲ ಮೇಡಮ್, ನಾನು ಸುಮಾರು ಸರಿ ಟ್ರೈ ಮಾಡಿದ್ದೀನಿ, ಬಟ್ ಭೇಟಿ ಮಾಡಕ್ಕಂತೂ ಆಗ್ಲಿಲ್ಲ. ಬಟ್ ಆದ್ರೆ ಮೇಡಮ್ ಏನು ಬೇಜಾರಿಲ್ಲ, ನಮ್ಮ ಮನ್ಸಲ್ಲಿ ಯಾವಾಗೂ ನಮ್ಮ ಬಾಸ್ ಇದ್ದೇ ಇರ್ತಾರೆ. ಇವತ್ತಲ್ಲ ನಾಳೆ ಆಚೆ ಬಂದೇ ಬರ್ತಾರೆ, ನಮ್ ಕೈ ಮೇಲೆ ನಾವ್ ಇದ್ದೀವಿ ಮೇಡಮ್, ಅಷ್ಟೇ. ಈಗ ಒಂದ್ ನಿಮಿಷ ಮೇಡಮ್, ಸಿನಿಮಾದಲ್ಲಿ ಯಾರ್ ಬೇಕಾದ್ರೂ ಹೀರೋ ಆಗ್ಬೋದು, ರಿಯಲ್ ಹೀರೋ ಆಗಕ್ ಯಾರ ಕೈಲೂ ಆಗಲ್ಲ ಮೇಡಮ್. ಆ ವ್ಯಕ್ತಿನ ನೋಡ್ರೆ ಎಷ್ಟೋ ಜನಕ್ಕೆ ಇವಾಗ ಅರ್ಥ ಆಗಿರ್ಬೇಕು ಅನ್ಕೊಂತೀನಿ. ಸೊ ಅದೊಂದು ವಿಷಯ ಮಾತ್ರ ಹೇಳಕ್ ಇಷ್ಟಪಡ್ತೀನಿ ಮೇಡಮ್. ಬೇರೆ ಏನ್ ಹೇಳ್ಬೇಕಾ ಸರ್?
ಓಕೆ ಡನ್. ಇವಾಗ ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಎಲ್ಲೆಡೆ ಮನೆ ಮಾಡಿರುವಂತಹದ್ದು. ಒಂದು ವೇಳೆ ಅವರು ಇದ್ದಿದ್ರೆ ಯಾವ ರೀತಿ ಸೆಲೆಬ್ರೇಷನ್ ನಡೀತಾ ಇತ್ತು?
ಅವ್ರು ಇದ್ದಿದ್ರೆ ಇಡೀ ಕರ್ನಾಟಕನೇ ಹಬ್ಬ ಆಗಿರೋದು ಮೇಡಮ್, ಸರಿನಾ ಮೇಡಮ್? ಇವಾಗ ಅವ್ರಿಲ್ಲ ಅಂದ್ರೂ ಹಬ್ಬ ನಡೀತಾ ಇದೀವಿ, ಬಟ್ ಅವ್ರು ಇದ್ದಿದ್ರೆ ಇನ್ನೂ ಜೋರಾಗಿ ಹಬ್ಬ ಮಾಡ್ತಿದ್ರು ಅಂತ ಹೇಳ್ತೀವಿ ಮ್ಯಾಮ್, ಅಲ್ವಾ? ನಾನು ಇನ್ನೊಂದು ಮಾತು ಹೇಳ್ತೀನಿ ಸರ್, ಇವತ್ತು ಎಷ್ಟೋ ಕೊಲೆ ಮಾಡಿರೋರು, ದರೋಡೆ ಮಾಡಿರೋರ್ನೆಲ್ಲ ಆಚೆ ಬಿಟ್ಟಿದ್ದೀರಾ, ಸರಿನಾ? ಅದೇ ತರ ನಮ್ಮ ಬಾಸ್ನು ಆಚೆ ಬಿಡ್ಬೋದಾಗಿತ್ತಲ್ಲ. ಒಬ್ಬ ವ್ಯಕ್ತಿನ ಇಷ್ಟೊಂದು ಟಾರ್ಗೆಟ್ ಮಾಡಿ ಅವಾಗ ಮಾಡೋ ಅವಶ್ಯಕತೆ ಇರ್ಲಿಲ್ಲ ಮ್ಯಾಮ್. ಏನ್ ಅಮ್ಮಮ್ಮ ಒಂದು 6 ತಿಂಗಳು ಇಕ್ಕೊಂತೀರಾ, ಒಂದ್ ವರ್ಷ ಇಕ್ಕೋತೀರಾ, ಏನ್ ಪರ್ಮನೆಂಟ್ ಆಗಿ ಒಳಗಡೆ ಇಕ್ಕೊಂಡ್ಬಿಡ್ತೀರಾ, ಬಿಡೋದಿಲ್ವಾ? ಬಂದೇ ಬರ್ತಾರೆ, ಇವತ್ತ ನಾಳೆ ಬರ್ತಾರೆ, ನಮ್ ಕೈ ಮೇಲೆ ನಾವ್ ಇದ್ದೀವಿ ಮ್ಯಾಮ್, ಅಷ್ಟೇ.
ಕರಿಯ ಸಿನಿಮಾ, ಈ ಅವರ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಕರಿಯ ಸಿನಿಮಾ ಕೂಡ ರೀ ರಿಲೀಸ್ ಆಗಿರುವಂತದ್ದು.
ಹೌದೌದು,
ಆ ಸಿನಿಮಾಗಳನ್ನ ವೀಕ್ಷಣೆ ಮಾಡಿದ್ರೆ ಇವತ್ತು ನಾಡಿ ಮೊನ್ನೆ ದಿನ ವೀಕ್ಷಣೆ
ಖಂಡಿತ ಮೇಡಮ್. ಇವಾಗ ನೋಡಿ, ಇವಾಗ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ, ಇವಾಗ ಡೆವಿಲ್ ಮೂವಿ ಮಾಡಿದ್ರು, ಅವ್ರು ನಮ್ ಜೊತೆಲಿ ಇರ್ಲಿಲ್ಲ, ಆದ್ರೆ ಸಿನಿಮಾ ನಾವು ನೋಡ್ಲೇ ಇಲ್ವಾ? ಅದೇ ತರ ಮೇಡಮ್, ಅವ್ರ ಆಚೆ ಇದ್ರು ನಾವು ನೋಡ್ತೀವಿ, ಒಳಗಡೆ ಇದ್ರು ನೋಡ್ತೀವಿ. ಅವ್ರ ಅಭಿಮಾನಿಗಳಿದಾರೆ ಅಂದ್ರೆ ನಂಬಿಕೆ ಅವ್ರಿಗೆ, ನಮ್ ಬಾಯ್ಸ್ ನಮ್ ಜೊತೆಲಿ ಇದಾರೆ ಅಂದ್ರೆ ನಂಬಿಕೆ ನಮ್ಗೆ ಅಷ್ಟೇ, ಬೇರೆ ಇನ್ನೇನಿಲ್ಲ ಮೇಡಮ್. ಅವ್ರು ಎಲ್ಲಿದ್ರು ಇವತ್ತು ನಾಳೆ ಬಂದೇ ಬರ್ತಾರೆ, ಅವ್ರು ಬರ್ಲಿ ಅಂತ ನಾವು ಕೇಳ್ಕೊತೀವಿ. ಆದಷ್ಟು ನಮ್ ಕೈಲಿ ಏನೇನಾಗುತ್ತೋ ಅಷ್ಟು ಸಮಾಜ ಸೇವೆ ಮಾಡ್ತೀವಿ ಮ್ಯಾಮ್.
ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಮಾಡ್ಕೊಂಡಿದ್ದೀರಾ, ಎಷ್ಟು ಜನಕ್ಕೆ ಏನು ಅಂತ?
ಖಂಡಿತ ಮ್ಯಾಮ್, ಒಂದ್ 50 ಜನಕ್ಕೆ ನನ್ ಕೈಲಿ ಆಗೋ ಸಹಾಯ ನಾನು ಮಾಡ್ತೀನಿ ಮ್ಯಾಮ್, ಅಷ್ಟೇ. ನಮ್ ಬಾಯ್ಸ್ ಹೇಳಿರೋದು ಏನ್ ಗೊತ್ತಾ ಮೇಡಮ್, ಹಸ್ದವ್ರಿಗೆ ಅನ್ನ ಕೊಡಿ, ಕೇಕ್ ಕಟ್ ಮಾಡೋದು ಮತ್ತೊಂದ್ ಮಾಡೋದು ನಾನು ಯಾವ್ದು ಮಾಡಲ್ಲ ಮೇಡಮ್. ನಾನು ಒಬ್ಬ ಆಟೋ ಡ್ರೈವರ್ ಆಗಿ ಒಂದ್ 10 ಜನಕ್ಕೆ ಇಲ್ಲ 15 ಜನಕ್ಕೆ ಊಟ ಕೊಡಕ್ ಪ್ರಯತ್ನ ಮಾಡ್ತೀನಿ.
ದರ್ಶನ್ ಅವರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಬೆಳೀತಾ ಇದ್ದಾರೆ ಅನ್ನುವಂತಹ ಮಾತು ಬರ್ತಾ ಇದೆ.
ನಿಜ ಮೇಡಮ್, ಸತ್ಯ, ಅದು 100% ಸತ್ಯ ಮೇಡಮ್. ಈಗ ಅರ್ಥ ಮಾಡ್ಕೊಳ್ಳಿ, ಅವರಿಂದ 100 ಜನ ಬೆಳೆದ್ರು, ಅವ್ರ ಕಷ್ಟದಲ್ಲಿ ಒಬ್ರು ಬರ್ಲಿಲ್ಲ ಮೇಡಮ್. ಅದ್ ನಮ್ಗಿಂತ ಚೆನ್ನಾಗಿ ನಿಮ್ ಮೀಡಿಯಾದವ್ರು ನಿಮ್ಗೆ ಗೊತ್ತು. ಅವ್ರು ಅದಕ್ಕೆ ಹೇಳೋದು ಮೇಡಮ್, ಸರಿಯಪ್ಪ, ಅದನ್ನ ಹೇಳ್ತಾ ಇರೋದು. ಇವಾಗ ಏನು ಅಂದ್ರೆ ಮ್ಯಾಮ್, ಹೇಳ್ತೀನಿ ಕೇಳಿ, ಕಷ್ಟದಲ್ಲಿ ಯಾವ ವ್ಯಕ್ತಿ ಇರ್ತಾರೆ ಆ ವ್ಯಕ್ತಿಯಿಂದ ಒಂದ್ 10 ಜನ ಇದ್ರೇನೆ ಬೆಲೆ ಮ್ಯಾಮ್. ಆ ವ್ಯಕ್ತಿ ಒಂದೇ ಮಾತು ಹೇಳಿರೋದು, ನನ್ನ ಜೊತೆಲಿ ಯಾರಿಲ್ಲ, ನನ್ನ ಅಭಿಮಾನಿಗಳಿದ್ದಾರೆ ಅಂತ. ಅವ್ರ ನಂಬಿಕೆ ನಾವು ಉಳಿಸ್ಕೊಂತೀವಿ ಅಷ್ಟೇ ಮ್ಯಾಮ್, ಬೇರೆ ಏನಿಲ್ಲ.
ಗಜಪಡೆ ಗಜಪಡೆ ಅಂತ ಇದ್ರು, ಎಲ್ಲೋ ಒಂದ್ ಕಡೆ ಆ ಗಜಪಡೆ ನುಚ್ಚು ನೂರಾಗಿದೆ ಅಂತ ಅನ್ಸುತ್ತಾ?
ಆತರ ನಮ್ಗೇನು ಅನ್ಸ್ತಾ ಇಲ್ಲ ಮ್ಯಾಮ್. ಅವ್ರಿಗಿನ್ನೂ ಅಭಿಮಾನಿಗಳು ಜಾಸ್ತಿ ಆಗೋರು ಅಂತ ಖುಷಿ ಪಡ್ತೀವಿ ನಾವು. ಯಾಕಂದ್ರೆ ಸಿನಿಮಾದಲ್ಲಿ ನೀವು ಕೊಲೆ ಮಾಡಿದ್ರೆ ಚಪ್ಪಾಳೆ ಮಾಡ್ತೀರಾ, ರಿಯಲ್ ಆಗಿ ಮಾಡಿದ್ರೆ ಬಟ್ ಆ ವಿಷಯಕ್ಕೆ ನಾವು ಖುಷಿ ಪಡ್ತೀವಿ ಮ್ಯಾಮ್, ಬೇರೆ ಏನಿಲ್ಲ.
ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಪಾಲಾದ ನಂತರ ಎಷ್ಟೋ ಜನ ಅಭಿಮಾನಿಗಳು ವಿಜಯಲಕ್ಷ್ಮಿ ಅವರ ಪರವಾಗಿ ನಿಂತಿರೋದಿದೆ, ಧನ್ವೀರ್ ಅವರ ಪರವಾಗಿ ನಿಂತಿರೋ ಅಂತಹದ್ದು ಕೂಡ ಇದೆ, ಧನ್ವೀರ್ ಅವರ ಪರ ನಿಂತಿರೋ ಅಂತಹದ್ದು ಕೂಡ ಇದೆ. ನೀವು ಅವರ ಪರವಾಗಿ ಎಷ್ಟು ನಿಲ್ತೀರಾ? ಓಕೆ, ಎಸ್, ನೋಡಿದ್ರಲ್ಲ, ಇದಿಷ್ಟು ಆಟೋ ರಾಜ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಐಶ್ವರ್ಯಗೌಡ, Speed News Kannada, Bengaluru.